Hi hello viewers, welcome to my channel Samaa foods. ಅಮಾವಾಸ್ಯೆಗೆ ಹಬ್ಬಕ್ಕೆ ಅಂತ ದೇವರಿಗೆ ಹಣ್ಕಾಯಿ ಮಾಡಿಸಿದಾಗ ಏನಾದರೂ ಪೂಜೆ ಇದ್ದಾಗ ಮನೇಲಿ ತುಂಬ ಕಾಯಿ ಇರುತ್ತೆ. ಅದನ್ನು ಹಾಗೆ ಫ್ರಿಜ್ಜಲ್ಲಿ ಎಷ್ಟು ದಿನ ಅಂತ ಸ್ಟೋರ್ ಮಾಡೋದು. ತುಂಬ ಇದ್ದಾಗ ಈ ಥರ ಸ್ವೀಟ್ ಮಾಡಿ ತೆಂಗಿನಕಾಯಿ ಬರ್ಫಿ ತುಂಬ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ, ಸ್ವಲ್ಪನೂ ಹಾಳಾಗದೇ ಇರೋ ಥರ ಸಿಂಪಲಾಗಿ ತೆಂಗಿನಕಾಯಿ ಬರ್ಫಿ ಅಥವಾ ಕೊಬ್ಬರಿ ಮಿಠಾಯಿನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಫ್ರೆಶ್ ಆಗಿರೋ ತೆಂಗಿನಕಾಯಿನ ತಗೊಂಡು ಚೆನ್ನಾಗಿ ತುರಿದು ತಗೊಳ್ಬೇಕು. ನಾನಿಲ್ಲಿ ನಾಲ್ಕು ಹೋಳಾಗುವಷ್ಟು ತೆಂಗಿನಕಾಯಿನ ಚೆನ್ನಾಗಿ ತುರಿದು ತಗೊಂಡಿದ್ದೀನಿ. ಈಗ ಇದನ್ನು ಅಳತೆ ಮಾಡ್ಕೊಳ್ತೀನಿ. ಅಳತೆ ಮಾಡ್ಕೊಳ್ಳೋದ್ರಿಂದ ಸಕ್ಕರೆನ ಎಷ್ಟು ಹಾಕಬೇಕು ಅನ್ನೋ ಅಂದಾಜು ಸಿಗುತ್ತೆ. ಕಾಯಿ ತುರಿನ ಅಳತೆ ಮಾಡುವಾಗ ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡಿ ಅಳತೆ ಮಾಡ್ಕೊಂಡು ತಗೊಳ್ಳಿ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ತಗೊಂಡಿರೋ ತೆಂಗಿನಕಾಯಿ ತುರಿ ಒಂದು ಕಾಲು ಕಪ್ ಆಗುವಷ್ಟಿದೆ. ಈಗ ಇದನ್ನು ಸ್ವಲ್ಪನೂ ನೀರು ಹಾಕದೆ ಏನೂ ಹಾಕದೆ ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ತಗೋಬೇಕು. ತುಂಬ ನೈಸಾಗಿ ಗ್ರೈಂಡ್ ಆಗಬಾರ್ದು, ಸ್ವಲ್ಪ ತರ್ತರಿಯಾಗಿ ಇರಬೇಕು. ತಿನ್ನೋವಾಗ ಕೊಬ್ಬರಿ ಬಾಯಿಗೆ ಸಿಗ್ತಾ ಇರಬೇಕು. ನೀವೇನಾದರೂ ತುಂಬ ಸಣ್ಣದಾಗಿ ಕಾಯಿನ ತುರ್ಕೊಂಡಿದ್ರೆ ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಇದನ್ನ ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಒಂದು ಟ್ರೇಗೆ ಸ್ವಲ್ಪ ತುಪ್ಪನ ಸವರಿ ಎತ್ತಿಟ್ಕೋಬೇಕು. ಈ ಥರ ಮುಂಚೆನೇ ಮಾಡ್ಕೊಳ್ಳೋದ್ರಿಂದ ಕೊನೆಯಲ್ಲಿ ತುಂಬ ಈಸಿ ಆಗುತ್ತೆ. ತುಪ್ಪ ಬೇಡ ಅಂದರೆ ಎಣ್ಣೆನೂ ಕೂಡ ಸವರಿ ಇಟ್ಕೊಳ್ಬಹುದು. ಈಗ ಇದನ್ನು ಕೂಡ ಸೈಡ್ಗೆ ಎತ್ತಿಟ್ಕೊಳ್ತೀನಿ. ನಾನಿಲ್ಲಿ ಒಂದು ಕಾಲು ಕಪ್ಪಾಗುವಷ್ಟು ಕಾಯಿ ತುರಿಗೆ ಮುಕ್ಕಾಲು ಕಪ್ಪಾಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಇದಕ್ಕಿಂತ ಕಡಿಮೆ ಬೇಕಾದರೂ ತಗೊಳ್ಳಿ, ಜಾಸ್ತಿ ತಗೊಳಕ್ಕೆ ಹೋಗಬೇಡಿ. ಇದಾದ ನಂತರ ತುಂಬ ಮುಖ್ಯವಾಗಿ ಹೆವಿ ಬಾಟಮ್ ಇರೋ ಅಂಥ ಪಾತ್ರೆನ ತಗೋಬೇಕು. ದಪ್ಪ ತಳದ ಪಾತ್ರೆನ ತಗೊಳ್ಳೋದ್ರಿಂದ ಹತ್ತಿಪ್ಪತ್ತು ಸೆಕೆಂಡ್ ಕೈ ಆಡಿಸೋದನ್ನು ಬಿಟ್ಟಾಗಲೂ ಕೂಡ ತಳ ಹಿಡಿಯೋದಿಲ್ಲ. ಪಾತ್ರೆ ತಳ ತುಂಬ ತೆಳುವಾಗಿದ್ದರೆ ಒಂದು ಸೆಕೆಂಡು ಕೂಡ ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ತಾನೇ ಇರಬೇಕಾಗತ್ತೆ. ಆವಾಗ ಕೈ ನೋವು ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಈಗ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಕಾಯಿ ತುರಿ, ಅದನ್ನು ಸೇರಿಸ್ತಾ ಇದ್ದೀನಿ. ಕೆಲವೊಬ್ಬರು ಬರ್ಫಿ ಬೆಳ್ಳಗೆ ಬರಬೇಕು ಅಂತ ಹೇಳಿ ತೆಂಗಿನಕಾಯಿ ಕಪ್ಪು ಭಾಗನೆಲ್ಲ ತೆಗೆದು ಬರೀ ಬೆಳ್ಳಗಿರೋಂಥದ್ದನ್ನು ಮಾತ್ರ ತಗೊಳ್ತಾರೆ. ನನಗೆ ಬರ್ಫಿ ಬೆಳ್ಳಗೆ ಬರಬೇಕು ಅಂತ ಏನಿಲ್ಲ, ಹಾಗಾಗಿ ನಾನು ಎಲ್ಲನೂ ತಗೊಂಡಿದ್ದೀನಿ. ಇದಾದ ನಂತರ ನಾನು ತಗೊಂಡಿದ್ನಲ್ಲ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ, ಅದನ್ನು ಸೇರಿಸಿ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಮುಂಚೆನೇ ಇದಕ್ಕೆ ನಾನೇನೂ ಸೇರಿಸೋದಿಲ್ಲ. ಒಂದೊಂದು ಸಲ ಕಾಯಿ ಹಾಲು ಬಿಟ್ಕೊಂಡು ಮಿಶ್ರಣ ತುಂಬ ತೆಳುವಾಗಿಬಿಡುತ್ತೆ, ಒಂದೊಂದು ಸಲ ಜಾಸ್ತಿ ಕಾಯಿ ಹಾಲು ಬಿಟ್ಕೊಳ್ಳೋದಿಲ್ಲ. ಸೊ ನೋಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಉರಿನ ಮಾತ್ರ ತುಂಬ ಕಡಿಮೆ ಇಟ್ಕೊಳ್ಳಿ.
ನಾನು ಈ ತೆಂಗಿನಕಾಯಿ ಒಡೆದು ಎರಡು ದಿನ ಆದಮೇಲೆ ಬರ್ಫಿ ಮಾಡ್ತಾ ಇರೋದ್ರಿಂದ ತೆಂಗಿನ ಹಾಲು ಜಾಸ್ತಿ ಬಿಟ್ಕೊಳ್ಳಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಸ್ವಲ್ಪ ಹಾಲನ್ನು ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಕಪ್ ಆಗುವಷ್ಟು, ಸಣ್ಣ ಕಪ್ಪಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಹಾಲನ್ನು ತಗೊಂಡಿದ್ದೀನಿ. ಜಾಸ್ತಿ ಹಾಲು ಅಥವಾ ನೀರನ್ನು ಸೇರಿಸೋದ್ರಿಂದ ತುಂಬ ತೆಳುವಾಗತ್ತೆ, ತುಂಬ ಹೊತ್ತು ಮಿಕ್ಸ್ ಮಾಡ್ತಾನೇ ಇರಬೇಕಾಗತ್ತೆ. ಹಾಗಾಗಿ ನೋಡಿಕೊಂಡು ಎಷ್ಟು ಬೇಕು ಅಂತ ಅಷ್ಟೇ ಸೇರಿಸ್ಕೊಳ್ಳಿ. ಈಗಷ್ಟೇ ತೆಂಗಿನಕಾಯಿನ ಒಡೆದು ಈಗಲೇ ನಾವು ಬರ್ಫಿನ ಮಾಡಿಬಿಡ್ತೀವಿ ಅನ್ನೋದಾದರೆ ಹಾಲು ನೀರು ಏನೂ ಬೇಕಾಗೋದಿಲ್ಲ. ಕಾಯಿ ಹಾಲು ಬಿಟ್ಕೊಂಡು ಅದಾಗದೇ ಸರಿಯಾಗಿಬಿಡುತ್ತೆ. ಈಗ ಇದಕ್ಕೆ ಕಾಲು ಚಮಚ ಆಗುವಷ್ಟು ಏಲಕ್ಕಿ ಪುಡಿ, ಒಂದು ಚಮಚ ತುಪ್ಪನ ಸೇರಿಸ್ತಾ ಇದ್ದೀನಿ. ಕೊನೆಯಲ್ಲಿ ಒಂದು ಚಮಚ ತುಪ್ಪನ ಸೇರಿಸೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಈಗ ಆಲ್ಮೋಸ್ಟ್ ಬರ್ಫಿ ರೆಡಿಯಾಗಿದೆ. ಸುತ್ತ ಎಲ್ಲ ಸಕ್ಕರೆ ಗಟ್ಟಿ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಅದಾದ ನಂತರ ಹಾಗೂ ಗೊತ್ತಾಗಿಲ್ಲ ನಿಮಗೆ ಅಂದರೆ ಕೈಗೆ ಸ್ವಲ್ಪ ತೇವನ ಮಾಡಿಕೊಂಡು ಈ ಥರ ಉಂಡೆ ಕಟ್ಕೊಂಡು ನೋಡಿ. ಸ್ವಲ್ಪನೂ ಅಂಟ್ಕೊಳ್ಳಿಲ್ಲ ಅಂದರೆ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಇದಕ್ಕಿಂತ ಜಾಸ್ತಿ ನಾವು ಹಾಗೆ ಬಿಟ್ಟರೆ ಪುಡಿ ಪುಡಿ ಆಗಿಬಿಡುತ್ತೆ, ಬರ್ಫಿ ಕರೆಕ್ಟಾಗಿ ಬರೋದಿಲ್ಲ. ಈಗ ಇದನ್ನು ತಗೊಂಡು ತುಪ್ಪನ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಟ್ರೇ, ಅದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಥರ ಒನ್ ಹ್ಯಾಂಡಲ್ಲಿರೋ ಪ್ಯಾನ್ನ ತಗೊಳ್ಳೋದ್ರಿಂದ ಬರ್ಫಿ ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ. ಎರಡೂ ಕೈಯಲ್ಲಿ ಹಿಡ್ಕೊಂಡು ಹಾಕೋದಾದರೆ ತುಂಬ ಕಷ್ಟ, ಕೈ ಸುಡ್ತಾ ಇರುತ್ತೆ. ಈಗ ಒಂದು ಬೌಲ್ಗೆ ಹಿಂದ್ಗಡೆ ಸ್ವಲ್ಪ ತುಪ್ಪನ ಸವರಿ ನೀಟಾಗಿ ಎಲ್ಲನೂ ಫ್ಲ್ಯಾಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ದಪ್ಪ ದಪ್ಪ ಬರ್ಫಿ ಬೇಕಂದರೆ ತುಂಬ ದಪ್ಪನೇ ಮಾಡ್ಕೊಳ್ಬೋದು. ನಾನಿಲ್ಲಿ ತೆಳುವಾಗಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಇರೋವಾಗಲೇ ನಾವು ಈ ಥರ ಮಾಡಬೇಕು, ಇಲ್ಲ ಅಂದರೆ ಪೂರ್ತಿಯಾಗಿ ಸೆಟ್ಟಾಗಿಬಿಡುತ್ತೆ, ಉದುರುದ್ರಾಗೋಗ್ಬಿಡುತ್ತೆ. ಕೈಗೆ ಸ್ವಲ್ಪ ತುಪ್ಪ ಸವರಿ ಕೂಡ ನಾವು ಇದನ್ನು ಲೆವೆಲ್ ಮಾಡ್ಕೋಬೋದು. ಇದು ಬಿಸಿ ಇರೋವಾಗಲೇ ಮಾರ್ಕ್ ಮಾಡಿ ಇಟ್ಕೋಬೇಕು, ಆ ನಂತರ ಮಾರ್ಕ್ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾನಿಲ್ಲಿ ಬಿಸಿ ಇರೋವಾಗಲೇ ಮಾರ್ಕ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮೈಸೂರು ಪಾಕ್ ಥರ ರೆಕ್ಟ್ಯಾಂಗಲಲ್ಲಿ ಕಟ್ ಮಾಡಿದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ, ಒಂದು ಫಿಫ್ಟೀನ್ ಮಿನಿಟ್ಸು ಇದನ್ನು ಹಾಗೆ ಬಿಟ್ಟಿದ್ದೆ. ಫಿಫ್ಟೀನ್ ಮಿನಿಟ್ಸ್ ಆದ ನಂತರ ಡಿಮೋಲ್ಡ್ ಮಾಡ್ತಾ ಇದ್ದೀನಿ. ನೋಡೋಣ ಅಂತ ಒಂದನ್ನು ತೆಗೆದು ತಿಂದಿದ್ದಾಯಿತು. ತುಂಬ ಚೆನ್ನಾಗಿದೆ ಅಂತ ಖುಷಿನೂ ಆಯಿತು. ನೋಡಿ ಎಷ್ಟೊಂದು ಪರ್ಫೆಕ್ಟಾಗಿ ಬರ್ತಾ ಇದೆ ಅಂತ. ಸ್ವಲ್ಪನೂ ಅಂಟ್ಕೊಂಡಿಲ್ಲ, ಉದ್ರುದ್ರಾಗಿ ಒಡೆದೋಗಿಲ್ಲ, ಎಲ್ಲನೂ ನೀಟಾಗಿ ಬರ್ತಾ ಇದೆ ಅಲ್ವಾ. ಸ್ವೀಟ್ ಮಾಡುವಾಗ ತುಂಬ ಹುಷಾರಾಗಿ ಪೇಷನ್ಸ್ ಇಟ್ಕೊಂಡು ಮಾಡಬೇಕು, ಯಾವುದೇ ಗಡಿಬಿಡಿನ ಇಟ್ಕೋಬಾರ್ದು. ನೋಡಿ ಇವಾಗ ಎಲ್ಲ ಕಾಯಿ ಬರ್ಫಿನೂ ಡಿಮೋಲ್ಡ್ ಮಾಡಿದಾಗಿದೆ, ತುಂಬಾ ಪರ್ಫೆಕ್ಟಾಗಿ ಬಂದಿದೆ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.